ಎಲ್ಲದಕ್ಕೂ ಈ ವ್ಯಸನ ಹೇಗಾಗುತ್ತೆ? ಈಗ ಸಂಸಾರದಲ್ಲಿ ಈಗ ಪ್ರತಿಯೊಬ್ಬರು ನಮ್ಮ ಕರ್ತವ್ಯ ಸರಿಯಾಗಿ ಮಾಡದೇ ಇದ್ದಾಗ ಇವಕ್ಕೆಲ್ಲ ಟೈಮ್ ಸಿಗುತ್ತೆ. ಒಪ್ಕೋತೀರಾ? ಬೆಳಗ್ಗೆಯಿಂದ ಸಂಜೆ ತನಕ ಓದೋ ಕಾಲದಲ್ಲಿ ಓದ್ತಾ ಇದ್ದರೆ ಮೈಂಡ್ ಆ ಕಡೆ ಈ ಕಡೆಗೆ ಹೋಗಲ್ಲ. ಕೆಲಸ ಮಾಡುವಾಗ ಕೆಲಸದ ಮೇಲೆ ಗಮನ ಇರೋದು, ಸಂಸಾರದಲ್ಲಿದ್ದಾಗ ಹೆಂಡತಿ ಮಕ್ಕಳು ಮನೆ ಇದಿಷ್ಟರ ಚೌಕಟ್ಟೊಳಗಡೆ ಇದ್ದಾಗ ಆ ಕಡೆ ಈ ಕಡೆಗೆ ಮನಸ್ಸು ಇರಲ್ಲ. ಇದಕ್ಕೆ ಸ್ವಲ್ಪ ಸೋಮಾರಿತನ ಮತ್ತು ಆಚೆ ಈಚೆ ಬೇರೆ ಥರ ಫ್ರೆಂಡ್ಸ್ಗಳು ಇದಕ್ಕೆ ಅನುವು ಮಾಡಿ ಕೊಟ್ಟಿರ್ತಾರೆ, ಹೌದಾನೆ? ಆಯಿತು. ಈಗ ಆಲ್ಕೋಹಾಲು ಒಳ್ಳೆಯದ ಕೆಟ್ಟದ್ದ? ಕೆಟ್ಟದ್ದು. ಸದ್ಯ ಅದು ತಿಳ್ಕೊಂಡು ಇಲ್ಲಿ ಬಂದಿದ್ದೀರಿ ಇಲ್ಲಿ. ಆದರೆ ಆಲ್ಕೋಹಾಲ್ ಹೆಂಗೆ ಅಂದರೆ ಮೊದಲು ಹೂವಿನ ಹಾಸಿಗೆ ಹಾಸ್ದಂಗೆ ಎಳೆಯುತ್ತೆ. ಅದು ಹೆಂಗೆ ಅಂದರೆ ಕುಡಿಯೋದು ಶುರುವಾಗ್ತಿದ್ದಂಗೆ ಡೋಪಮೈನ್ ಅಂತ ಒಂದು ಹಾರ್ಮೋನ್ ರಿಲೀಸ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಿಮಗೆ ತುಂಬ ಬೇಕಾದವರು ಆಶ್ಚರ್ಯವಾಗಿ ಮನೆ ಇಲ್ಲಿಗೆ ಬಂದ್ಬಿಟ್ರು ಅಂದ್ಕೊಳ್ಳಿ, ಎಷ್ಟು ಖುಷಿಯಾಗಲ್ಲ. ತುಂಬ ವರ್ಷ ಅವರು ನೋಡೇ ಇಲ್ಲ, ಇವತ್ತು ನೋಡ್ತಾ ಇದ್ದೀವಿ, ಒಬ್ಬ ನೀ ಬರ್ತೀಯ ಅಂತಲೇ ನಂಗೆ ಗೊತ್ತಿರಲಿಲ್ಲ, ಏನು ಆನಂದ, ಏನು ಸಂತೋಷ. ಡೋಪಮೈನ್ ಹಾರ್ಮೋನ್ ಅಲ್ಲಿ ರಿಲೀಸ್ ಆಗುತ್ತೆ. ಸಂತೋಷವಾಗಿ ನಾವು ಬದುಕುವಾಗ ಡೋಪಮೈನ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದಕ್ಕೆ ಈ ಕುಡಿಯುವಾಗಲೂ ಇದೇ ಆಗುತ್ತೆ. ಮೊದಲನೇ ದಿನ, ಎರಡನೇ ದಿನ ಅದೇನೋ ಕಹಿಗೆ ಒಂಥರ ಹುಳಿ ಹುಳಿ ಏನೇನೋ ಇದೆಯಪ್ಪ, ಚೆನ್ನಾಗಿಲ್ಲ ಅನಿಸುತ್ತೆ. ಮೂರನೇ ದಿನ ಆ ಫ್ರೆಂಡ್ ಹೇಳ್ಕೊಂಬ, ಏ ಬಾರೋ ಅಂತ ಕರ್ಕೊಂಬರ್ತಾನೆ. ಸೊ ಆವಾಗ ಒಂದು ಎಂಜಾಯ್ಮೆಂಟ್, ಆ ಎಂಜಾಯ್ಮೆಂಟ್ ಅದನ್ನೇನಂತೀವಿ, ಆ ಖುಷಿ. ಮತ್ತು ನಿಮಗೇನೋ ಸ್ಟ್ರೆಸ್ ಇರುತ್ತೆ, ಮನೇಲೋ ಆಫೀಸಲ್ಲೋ ಏನೋ ಒಂದು ಸ್ಟ್ರೆಸ್ ಇರುತ್ತೆ, ಆ ಕ್ಷಣ ಮರೆತಂಗೆ ಅನಿಸುತ್ತೆ, ಹೌದಾ? ಅದಾದಮೇಲೆ ನಿಮಗೆ ಫುಲ್ಲು ಎನರ್ಜಿ ಇರುತ್ತೆ. ಯಾವುದೋ ಈಗ ತುಂಬ ಗಟ್ಟಿ ಕೆಲಸ ಮಾಡೋರು ಇರ್ತಾರೆ, ಒಂದು ಡೋಸ್ ಹಾಕೊಂಬಂದರೆ ನನಗೆ ಕೆಲಸ ಮಾಡೋಕ್ಕಾಗತ್ತೆ ಅಂತ ಅದನ್ನೂ ಮಾಡ್ತೀರಿ. ಸೊ ಕೆಲಸದಲ್ಲಿ ಮಾಡುವಾಗ ಶಕ್ತಿ ಬರುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಆಮೇಲೆ ನಿಮಗೇನೋ ಒಂದು ಸಂತೋಷದ ಫೀಲಿಂಗ್ ಬರುತ್ತೆ ಆ ಹಾರ್ಮೋನ್ ರಿಲೀಸ್ ಆದಾಗ. ಇದು ಕೇವಲ ಕೆಲವೇ ದಿನಗಳಲ್ಲಿ ಅಷ್ಟೇ, ಏನೋ ಎಳ್ಕೊಂಬಂದು ಒಳಗೆ ಹಾಕುತ್ತೆ. ಆಮೇಲೆ ನೀವು 30 ml ಇದ್ದವ್ರು ನಾಳೆ 60 ml ಬಂದರೂ ಆ ಫೀಲಿಂಗ್ ಬರ್ತಾ ಇರಲ್ಲ. ನಾಡಿದ್ದು 90 mlಗೆ ಆ ಫೀಲಿಂಗ್ ಬರ್ಬೋದು. ಅಂದರೆ ಮೊದಲನೇ ದಿನ 30 mlಗೆ ಬರುವಂಥ ಫೀಲಿಂಗು ಒಂದು ವಾರ ಒಂದು ತಿಂಗಳು ಆದಮೇಲೆ 60 mlಗೆ ಬಂತು, ಆಮೇಲೆ 90 ml. ಹೀಗೆ ನಮ್ಮ ಇಂಟೆನ್ಸಿಟಿ ರೇಷಿಯೋ ಇನ್ಕ್ರೀಸ್ ಆಗುತ್ತೆ. ಆವಾಗ ನಮಗದು ಆ ಟೈಮು. ಈ ಕಾಫಿ ಕುಡಿಯೋರಿಗೆ ಸಂಜೆ 5 ಗಂಟೆ ಕಾಫಿ, ಕಾಫಿ ಬರಲಿಲ್ಲ, ಅದಕ್ಕೆ ಜಗಳನೆಲ್ಲ ಆಗ್ಬಿಡ್ತಾರೆ ಇಷ್ಟುದ್ದ ಕಾಫಿಗೆ.
ನನಗಲ್ಲಿ ಇವನ ಜೊತೆ ಜಗಳಾಡಿ ನಮ್ಮ ಮರ್ಯಾದೆ ಹೋಗುತ್ತೆ, ಅವನು ಬೇಜಾರು ಮಾಡ್ಕೊತಾನೆ, ಇದನ್ನೆಲ್ಲ ಬಿಟ್ಬಿಡ್ತೀವಿ. ಕಾಫಿ ಬೇಕು ಅಷ್ಟೆ. ಈ ಥರ ನಮ್ಮ ಆಲ್ಕೋಹಾಲು ಎಳ್ಕೊಂಡು ಹೋಗ್ತಾ ಇರುತ್ತೆ. ಏನದು ಸ್ಮಾಲ್ ಡೋಸಿಂದ ಸ್ಟಾರ್ಟ್ ಆಗುತ್ತೆ, ಕೊನೆಗೆ ಹೆವಿ ಡೋಸು, ಆಮೇಲೆ ಸಾಮಾಜಿಕ ಕಟ್ಟುಪಾಡುಗಳನ್ನು ಮೀರಿಸುತ್ತೆ. ಹಾಗಂದ್ರೇನು, ಈಗ ಫ್ಯಾಮಿಲಿಲಿ ಅಪ್ಪ ಮಕ್ಕಳು ಎಲ್ಲ ಮಾತಾಡುವಾಗ ಯಾರೋ ಗೆಸ್ಟ್ ಬಂದಿರ್ತಾರೆ, ಅವಾಗ ಅವ್ರು ಎಲ್ಲರದ್ದು ಸಭ್ಯವಾದ ಬಿಹೇವಿಯರ್ ಇರಬೇಕು ಅಂತ ಅಪ್ಪ ಎಕ್ಸ್ಪೆಕ್ಟ್ ಮಾಡಿ ಮಗ ಕುಡ್ಕೊಂಬ ಎಂಟ್ರಿ ಕೊಡ್ತಾನೆ, ಅಯ್ಯೋ ಇವನು ಬೇರೆ ಹೀಗೆ ಬಂದಲ್ಲ ಅನ್ನೋದು ಬೇಜಾರು ಶುರು. ಅವಾಗ ಈ ಕುಡಿಯೋರನ್ನ ಏನು ಮಾಡ್ತಾರೆ, ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ದೂರ ಮಾಡಿ ಇಡ್ತಾರೆ. ಸೊ ಅವರು ಆ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಆದರೂ ಅವರೆಲ್ಲ ನಮ್ಮ ಮರ್ಯಾದೆ ಕೊಡಲ್ಲ, ನಾನು ಇದನ್ನು ಬಿಡಬೇಕು ಅಂತ ಯೋಚನೆ ಮಾಡಲ್ಲ. ಯಾಕಂದರೆ ಇದು ಮನಸ್ಸಿನಲ್ಲಿ ಏನು ಮಾಡ್ತಾ ಇರುತ್ತೆ, ನಾಳೆ 30 60 ಕುಡಿ ಅಂತ ಮನಸ್ಸಲ್ಲಿ ಚುಚ್ತಾ ಇರುತ್ತೆ. ಆ ಫೀಲಿಂಗುಗೋಸ್ಕರ ಹೋಗಿ ಕಾಫಿ ಕುಡಿ. ಯಾಕೆ ಕುಡಿತೀವಿ ಕಾಫಿನ? ಅನ್ನ ಸಾರು ಅಂದರೆ ಹೊಟ್ಟೆ ತುಂಬಿಸುತ್ತೆ, ಮಧ್ಯಾಹ್ನದ ಅನ್ನ ಸಾರು ಹೊಟ್ಟೆ ತುಂಬಿಸುತ್ತೆ, ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಬಾತು ಹೊಟ್ಟೆ ತುಂಬಿಸುತ್ತೆ. ಕಾಫಿ ಬೇಕೇ ಬೇಕಾ? ಅಲ್ಲ, ಅದೊಂದು ಎನರ್ಜಿ ಡ್ರಿಂಕ್ ಅಂತ ಆಯಿತು, ಹೌದಾನೆ? ಕಾಫಿ ಅನ್ನೋದು ಹಾಲು ಕುಡಿದ್ರೆ ಎನರ್ಜಿ, ಕಾಫಿ ಕೆಫೀನ್ ಅನ್ನೋ ವಸ್ತು ಅಟ್ರಾಕ್ಷನ್ ಕರೆಯುತ್ತೆ. 5 ಗಂಟೆ ಆಯಿತು ಕಾಫಿ ಕೊಡಲಿಲ್ಲ, 6 ಗಂಟೆ ಆಯಿತು ಕಾಫಿ ಕೊಡಲಿಲ್ಲ, ನಂಗೆ ತಲೆನೋವು ಬರ್ತಾ ಇದೆ ಕಾಫಿ ಕೊಡಲಿಲ್ಲ, ಇವೆಲ್ಲ ಸಬೂಬು ಶುರುವಾಗುತ್ತೆ. ಹೀಗೆ ಆಲ್ಕೋಹಾಲಲ್ಲಿ step by step by step ನಾವು addiction ಆಗ್ತಾ ಒಳಗಡೆ ಹೋಗ್ತಾ ಇರ್ತೀವಿ. ನಮಗೆ ಸಮಾಜದಲ್ಲಿ ಗೌರವ ಹೋಗ್ತಾ ಇದೆ ಅನ್ನೋ ಗಮನನೂ ಹೋಗ್ತಾ ಇದೆ. ನಿಜನಾ? ಮನ ಏವ ಮನುಷ್ಯಾಣ ಕಾರಣಂ ಬಂಧ ಮೋಕ್ಷಯೋಹೋ. ಅಂದರೆ ನಮ್ಮ ಬಂಧಕ್ಕೂ ಮೋಕ್ಷಕ್ಕೂ ಮನಸ್ಸೇ ಕಾರಣ. ಆ ಮನಸ್ಸನ್ನ ಹದ ಬಿಟ್ಬಿಟ್ಟು ಹೋಗ್ತಾ ಇರೋದಕ್ಕೆ, ಅದು ಎಲ್ಲೋ ಹೋಗ್ತಾ ಇರೋದಕ್ಕೆ ಇದು ಸಂಸಾರ. ನಾವೆಲ್ಲ ಒಂದು family is the basis of Aryan society, ಹೌದಾನೆ? ನಮಗೆಲ್ಲ ಲಾಸ್ಟ್ ಯಾವುದಪ್ಪ ಸಂಸಾರ. ಈಗೆಲ್ಲ ಆದ ತಕ್ಷಣ ಎಲ್ಲಿ ಹೋಗ್ತೀವಿ? ಮನೆಗೆ ಹೋಗ್ತೀವಿ. ಮನೇಲೇನು ಹೆಂಡತಿ ಮಕ್ಕಳು, ಇಲ್ಲ ಗಂಡ ಮಕ್ಕಳು, ಇಲ್ಲ ಅಪ್ಪ ಅಮ್ಮ, ಇಲ್ಲ ಅಕ್ಕ ತಂಗಿ, ಒಂದು ಸ್ಕ್ವೇರ್ ಒಳಗೆ ಬದುಕ್ತಾ ಇದ್ದೀವಿ. ಯಾವ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಅಮ್ಮ ಅಂದರು ಕುಡಿಯೋದು ದುಶ್ಚಟ ಇದ್ದವ್ರನ್ನ ಗೌರವಿಸ್ತಾರ?
ಇಲ್ಲ. ಯಾತಕ್ಕೆ? ಅವನ ಬಿಹೇವಿಯರು ನಾರ್ಮಲ್ ಆಗಿರಲ್ಲ, ಫಸ್ಟ್ ಪಾಯಿಂಟ್. ಸೆಕೆಂಡು, ದುಡ್ಡು ಸುರಿದು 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 ಬೇಕಾದ್ರೆ ಹೆಂಡತಿ ಒಡವೆ ವಸ್ತು ಮಾಂಗಲ್ಯ ಸರ ಎಲ್ಲನೂ ಇಟ್ಬಿಟ್ಟು ಇವ್ರು ಕುಡಿಯೋಕೆ ನಿಂತಿರ್ತಾರೆ. ಆವಾಗ ಮನೆಯಲ್ಲೂ ರೆಸ್ಪೆಕ್ಟ್ ಹೋಗುತ್ತೆ. ಎಷ್ಟೋ ಕಷ್ಟಪಟ್ಟು ಒಂದು ಚಿನ್ನದ ಸರ ಏನೋ ಮಾಡಿಸ್ಕೊಂಡಿರ್ತಾಳೆ ಹೆಂಡತಿ, ಅದನ್ನು ಇವರು ಇಟ್ಬಿಟ್ಟು ಗೋವಿಂದ ಅನ್ನಿಸ್ಬಿಟ್ಟು ಬರ್ತಾರೆ. ಅವಾಗ ರೆಸ್ಪೆಕ್ಟ್ ಯಾಕೆ ಬರ್ತಾರೆ? ಅರ್ಥ ಆಯ್ತಾ? ಸೊ ನಾವು ಗಿವ್ ರೆಸ್ಪೆಕ್ಟ್, ಟೇಕ್ ರೆಸ್ಪೆಕ್ಟ್. ಒಬ್ಬರು ನಮಗೆ ಮರ್ಯಾದೆ ಕೊಡೋ ರೀತಿ ನಾವು ಬದುಕಬೇಕು, ಹೌದಾನೆ? ಈಗ ನಾವು ಸಮಾಜಕ್ಕೆ ಭಾರವಾಗಬಾರ್ದು ಅಂದರೆ ಫ್ಯಾಮಿಲಿಗೆ ನನ್ನ ಕೆಲಸ ಏನಾಗುತ್ತೋ ಅದು ನಾನು ಮಾಡ್ತೀನಿ, ಅವನ ಕೆಲಸ ಏನಾಗುತ್ತೋ ಅದು ಮಾಡಲಿ, ಇದು ಇರಬೇಕಾಗಿರೋದು. ಆದರೆ ಇದು ಯಾವುದೂ ಇಲ್ಲ. ಕುಡಿಯೋನ್ಗೆ ಒಂದು ರೂಲ್ಸ್ ಹಾಕ್ಬಿಟ್ಟಿರುತ್ತೆ. ಇದು ಯಾವುದು ಆಲ್ಕೋಹಾಲ್ ಹಂಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಬಿಡೋದಕ್ಕೆ ತಯಾರಾಗಿ ಬಂದಿರೋದಕ್ಕೆ ನಿಮಗೆಲ್ಲರಿಗೂ ಸಂತೋಷದ ಅಭಿನಂದನೆಗಳು.